ಸಿಡಿದೆದ್ದ ಹುಲಿ. ಲೇ ಅರ್ಜುನ, ಈ ಜಯರಾಜನ ಮೋಸದ ಜಾಲಕ್ಕೆ ಸಿಕ್ಕು ನಿನ್ನ ಸಂಸಾರ ಬಿರುಗಾಳಿಗೆ ಸಿಕ್ಕ ಹಡಗಿನಂತೆ ಕಡಲಿನಲ್ಲಿ ಮುಳುಗಿ ಹೋಯ್ತಲ್ಲ ನಿನ್ನ ಬದುಕು.
ಗಂಡುಗಳೇ ಗಂಡುಗಲಿ ನಾನೆಂದು ಬಂಡ ಪೌರುಷದಿಂದ ಮಾತನಾಡಿ ಜೀವನವೆಂಬ ಕಾಲಚಕ್ರದಲ್ಲಿ ಷಂಡನಾಗಿ ಬಿಟ್ಟೆಯಲ್ಲ ಮೇಜರ್ ಅರ್ಜುನ.
ಸಾವುಕಾರ್ಯ, ಆ ಅರ್ಜುನ ನಮ್ ಕೈಯ ಸಿಗೋ ಸಿಕ್ಕು ಈಗ ತಿಂದು ಮಂಗನಂಗ ಆಗೋತ್ ನೋಡ್ರಿ ಅವ್ನ್ ಬಳೆವ.
ಕುಲಕರ್ಣಿ, ಮೈಯಲ್ಲಿ ರಕ್ತವಿದೆ ಎಂದು ಈ ಸಾವುಕೋರನನ್ನು ಎದುರು ಹಾಕಿಕೊಂಡರೆ ಸಿಡಿಲು ಬಡಿದ ಬಾಳು ಮರದಂತ ಹೋಗುತ್ತದೆ ಅವರ ಜೀವನ.
ಅಷ್ಟೇ ಯಾಕೆ ಜಯರಾಜ್, ರೊಚ್ಚಿಗೆದ್ದ ವಿಷ ಸರ್ಪವನ್ನು ತಡವಿದರೆ ಈ ಎಡೆ ಎತ್ತಿ ಹೊಡೆಯದೆ ಬಿಡುವ ಜಯಮಾನ ನಮ್ಮದಲ್ಲ.
ಪೃಥ್ವಿರಾಜ್, ಅಂದು ನಾವು ಫ್ಯಾಕ್ಟರಿಯನ್ನು ಕಟ್ಟಬೇಕೆಂದಾಗ ಹಠ ಮಾಡಿಕೊಳ್ಳದೇ ಇರುವ ಅರ್ಜುನನ 3 ಎಕರೆ ಭೂಮಿ ಇಂದು ಅವನ ತಮ್ಮನ ಮುಖಾಂತರವೇ ನಮ್ಮ ಕೈ ಸೇರಿದೆ. ಇನ್ನು ಮುಂದೆ ಸರಾಗವಾಗಿ ನಡೆಯುತ್ತದೆ ನಮ್ಮ ಫ್ಯಾಕ್ಟರಿ.
ಹೌದು ಸಾವುಕಾರ್ಯ, ಜೀವ ಹೋದ್ರು ಕೊಡಂಗಿಲ್ಲ ಅಂತಿದ್ದ ನನ್ನ ಮಗ ಅರ್ಜುನ, ಹೆಂಗ ತಗಂದ್ರಿ ಅವನ್ ಜಮೀನ?
ಕುಲಕರ್ಣಿ, ನನ್ನ ತಂಗಿಗೆ ಇಲ್ಲ ಸಲ್ಲದ ಆಸೆಯನ್ನು ತೋರಿಸಿ ಫ್ಯಾಕ್ಟರಿಯನ್ನು ನಿನಗೂ ಮತ್ತು ಶಂಕರನಿಗೂ ಮದುವೆಯ ಗಿಫ್ಟ್ ಹೋಗಿ ಕೊಡುತ್ತೇನೆಂದು ಸುಳ್ಳು ಹೇಳಿ ನಂಬಿಸಿ ಕಾಗದ ಪತ್ರಗಳಿಗೆ ಸಹಿ ಮಾಡಿಸಿಕೊಂಡೆ ಗೊತ್ತಾ?
Very good Jayaraj, very good. ಮೆಚ್ಚಿದೆ ನಿನ್ನ ಖಳನಾಯಕನ ಬುದ್ಧಿಗೆ. ಕಬ್ಬಿನಿಂದ ಎದೆಯೊಪ್ಪಿಸಿ ಮಾತನಾಡಿ ಹೋದ ಆ ಬಂಡ ಅರ್ಜುನನಿಗೆ ತಕ್ಕವಾದ ಶಿಕ್ಷೆಯನ್ನೇ ಕೊಟ್ಟೆ.
ಶಿಕ್ಷೆ ಕೊಡಲಿಕ್ಕೆ ನೀವೇನೋ ಸುಪ್ರೀಂ ಕೋರ್ಟ್ ಅಲ್ಲ. ಕರ್ಮ ಧರ್ಮಗಳನ್ನು ತೂಗಿ ನೋಡುವ ಯಮಧರ್ಮರ ಹೊಲಸು ತಿನ್ನುವ ಹಂದಿಗಳು ನೀವು.
ಯಾರು ಎದುರುಗಡೆ ಮಾತನಾಡುತ್ತಿರುವೆ ಎಂದು ಮೈ ಮೇಲೆ ಎಚ್ಚರವಿಟ್ಟುಕೊಂಡು ಮಾತನಾಡು. ಹುಚ್ಚನಂತೆ ನಿನ್ನಣ್ಣನ ಹಾಗೆ ಮಾತನಾಡಿದರೆ ನಿನ್ನಣ್ಣನಿಗೆ ಬಂದ ಸ್ಥಿತಿ ನಿನಗೂ ಬರಬೇಕಾದೀತು. ಎಚ್ಚರ!
ಮುಚ್ಚು ಬಾಯಿ. ಪ್ರೀತಿ ವಾತ್ಸಲ್ಯ ತುಂಬಿದ ನಿನ್ನ ತಂಗಿಗೆ ಅನ್ಯಾಯ ಮಾಡಿ ಬದುಕುತ್ತಿರುವರು ನೀವು. ಮೋಸದ ಮುಖವಾಡವನ್ನು ಹೊತ್ತ ಗೋಮುಖ ವ್ಯಾಘ್ರರು ನೀವು.
ಲೇ ಶಂಕರ, ಈಗಲಾದರೂ ಗೊತ್ತಾಯ್ತಾ ಹುಲಿಯು ಮಾಂಸವನ್ನೇ ತಿನ್ನುತ್ತದೆ ಹೊರತು ಹುಲ್ಲನ್ನಲ್ಲ ಅಂತ.
ಏ ಪೃಥ್ವಿರಾಜ್, ಮಾಂಸವನ್ನು ಹೊರೆದು ತಿನ್ನಲಿಕ್ಕೆ ನಾವೇನು ಜಿಂಕೆ ಮರಿಗಳು ಅಲ್ಲ. ನಿಮ್ಮಂತ ಗೋಮುಖ ವ್ಯಾಘ್ರಗಳನ್ನು ಬೇಟೆಯಾಡುವ ಬೇಟೆಗಾರರು ನಾವು.
ಲೇ, ನಿಮ್ಮಂತ ಬೇಟೆಗಾರರನ್ನು ಕಣ್ಣು ತಪ್ಪಿಸಿ ಹೊಂಚು ಹಾಕುವ ಹಮ್ಮೀರರ ನಾವು. ಅಂದಾಗ ನಿನ್ನನ್ನು ನನ್ನ ತಂಗಿಯ ಮುಖಾಂತರ ವಂಚಿಸಿ ನಿನ್ನನ್ನು ನಿನ್ನಣ್ಣನ ತರ ಬೀದಿಗೆ ತಂದಿರುವುದನ್ನು ಮರೆತು ಬಿಟ್ಟಿಯ?
ಜೈರಾಜ್, ವಂಚಿಸಿದೆವು ಎಂಬ ಹುಮ್ಮಸ್ಸಿನಲ್ಲಿರುವ ನಿಮ್ಮ ಸಾವಿನ ಸಂಚಕಾರವನ್ನು ಹೂಡುವ ಗಂಡು ಕಲಿಗಳನ್ನು ಹುಟ್ಟಿಸಿರುತ್ತಾನೆ ಆ ದೇವರು. ಅಂದಾಗ ಸಂಚಕಾರ ಹೂಡುವ ಸಮಯ ಬರಬೇಕು ಅಷ್ಟೇ.
ಲೇ ಶಂಕರ, ನಿನ್ನ ನೀತಿಯ ಪಾಠವನ್ನು ತಲೆಯಲ್ಲಿಟ್ಟುಕೊಳ್ಳೋಕೆ ನಾವೇನು ಮಬ್ಬು ಕುರಿಗಳನ್ನು ತಿಳಿದುಕೊಂಡಿರುವೆಯಾ ಮೂರ್ಖ? ಉಬ್ಬು ಆರಿಸಿ ಆಹಾರಕ್ಕಾಗಿ ಬಾಯಿ ತೆಗೆದುಕೊಳ್ಳುವ ತೋಳಗಳು ನಾವು.
ಜೈರಾಜ್, ನೀನು ನಿನ್ನ ತಂಗಿಗೆ ಮಾಡಿದ ಮೋಸವನ್ನೆಲ್ಲ ಎಳೆ ಎಳೆಯಾಗಿ ಬಿಚ್ಚಿಟ್ಟು ನೀನೆಂತ ಮಾನಗೇಡಿ ಅಂತ ಸ್ವಚ್ಛವಾಗಿ ತಿಳಿಸುತ್ತೇನೆ. ಆವಾಗ ನಿನ್ನ ಮರ್ಯಾದೆ ಮೂರು ಕಾಸಿಗೂ ಸಿಗಲ್ಲ.
ನೋಡಪ್ಪ ತಮ್ಮ ಶಂಕರ, ಉತ್ತೋನ್ ಹೊಲನ ಬಿತ್ತೋನ್ ಕೆಡಿಸಿದ ಅನ್ನಂಗ ಆಗ್ಬಾರ್ದಪ್ಪ ನಿನ್ನ ಮಾತಿನ ಅರ್ಥ.
ಏ ಕುಲಕರ್ಣಿ, ಓತಿ ಕಾಟಕ್ಕೆ ಬಿಳಿ ಸಾಕ್ಷಿಯನ್ನಾಗಿ ಮಧ್ಯದಲ್ಲಿ ಬಾಯಿ ಹಾಕ್ತೀಯ? ನಿಮ್ಮಂತ ಗುಳ್ಳೆನರಿಗಂದ್ರೆ ಇಂಥವರು ತೆಗೆದು ಮಾತನಾಡುತ್ತಿರುವುದು.
ಏ ಶಂಕರ, ನಿನಗೆ ನನ್ನ ತಂಗಿಯ ಪ್ರೀತಿ ಬೇಕಾಗಿತ್ತು, ಬಟ್ ನನಗೆ ನಿನ್ನ 3 ಎಕರೆ ಭೂಮಿ ಬೇಕಾಗಿತ್ತು. ಅದಕ್ಕೋಸ್ಕರ ಹಿಂದು ಮುಂದೆ ನೋಡದೆ ನಿನ್ನಂತ ತಿರುಕಲ ಬಡವನ ಮನೆಗೆ ಯಾಕೆ ಕೊಟ್ಟೆ ಎಂದು ವಿಚಾರಿಸುತ್ತಿದ್ದೀಯಾ? ಇದೇ ಇದೇ ಈ ಆಸ್ತಿಗೋಸ್ಕರ.
ಅಯ್ಯೋ ದೇವರೇ, ನನ್ನ ತಂದೆ ಅಣ್ಣ ಎಷ್ಟೇ ಹೇಳಿದರೂ ಅವರ ಮಾತನ್ನು ಕೇಳದೆ ಇಂತಹವರ ಸಹವಾಸ ಮಾಡಿಬಿಟ್ಟೆ. ನನ್ನ ದೇವರಂತ ನನ್ನ ತಂದೆ ಅಣ್ಣರಿಗೆ ಮೋಸ ಮಾಡಿಬಿಟ್ಟೆ. ಅದಕ್ಕೆ ಹೇಳಿದ್ದಾರೆ ಬಲ್ಲವರು, ಮಾಡಿದ್ದುಣ್ಣು ಮಾರಾಯ ಅಂತ.
ಲೇ ಶಂಕರ, ಪ್ರೀತಿಯ ಹುಚ್ಚಿಗೆ ಬಿದ್ದು ನೀನು ಕೆಟ್ಟೆ. ಇನ್ನು ಮೈಯಲ್ಲಿ ಶಕ್ತಿ ಇದೆ ಎಂದು ಎದುರಾಡಿ ನಿನ್ನನ್ನ ಹಾಲು ಬಾವಿಗೆ ಬಿದ್ದ. ಈಗಲಾದರೂ ಈ ಶ್ರೀಮಂತರ ಸಾಹಸಕ್ಕೆ ಬರದೆ ಎಲ್ಲಿಯಾದರೂ ದೂರ ಹೋಗಿ ಬದುಕಿಕೋ.
ಶಂಕರ, ಇನ್ನು ಮುಂದೆ ನೀನು ಮತ್ತು ನಿಮ್ಮಣ್ಣ ಹಲ್ಲು ಕಿತ್ತ ಹಾವುಗಳಿದ್ದಾಗೆ ನಿಮ್ಮಂತ ಹಾವುಗಳನ್ನು ಓಟ ಓಡಿಸುವ ಹಾವಾಡಿಗರು ನಾವು.
ಜೈರಾಜ್ ಪೃಥ್ವಿರಾಜ್, ಕೊನೆಯದಾಗಿ ನಿಮಗೊಂದು ಮಾತನ್ನು ಹೇಳ್ತೇನೆ ಕೇಳಿ. ತೀರ್ಥಕ್ಕಿಂತ ಶ್ರೇಷ್ಠವಿಲ್ಲ, ಪಾರ್ಥನಿಗಿಂತ ಶೂರ ಇಲ್ಲ ಈ ಭೂಮಿ ಮ್ಯಾಲೆ ಅಂದಾಗ ಆ ದ್ವಾಪರ ಯುಗದಲ್ಲಿ ನನ್ನ ಅಣ್ಣ ಅರ್ಜುನ ಚಕ್ರವ್ಯೂಹವನ್ನು ಭೇದಿಸಿದಂಗೆ ಈ ಕಲಿಯುಗದಲ್ಲಿ ನನ್ನ ಅಣ್ಣ ಅರ್ಜುನ ನಿಮ್ಮ ಕಪಟ ಸ್ಥಾನದ ಕೋಟೆಯನ್ನು ನುಗ್ಗಿ ಚಿತ್ರ ಚಿತ್ರ ಮಾಡಿ ನಿಮ್ಮನ್ನು ಎಡೆಮರೆ ಕಟ್ಟೆ ಕಟ್ಟುತ್ತಾನೆ. ನೆನಪಿಟ್ಟುಕೊಳ್ಳಿ. That is ಕಲಿಯುಗದ ಅರ್ಜುನ. ನಾನಿನ್ನು ಬರುತ್ತೇನೆ.
ಹೋಗು ಶಂಕರ, ಹೋಗು. ರೆಕ್ಕೆ ಇಲ್ಲದ ಹಕ್ಕಿಯಂತಾಗಿದೆ ನಿನ್ನ ಜೀವನ. ಇನ್ನೇನು ನಿಂತರೂ ನೀ ನಡೆಯಬೇಕೇ ವಿನಃ ಹಾರಲಿಕ್ಕೆ ಸಾಧ್ಯವಿಲ್ಲ.
ಯಾಕೆಂದರೆ ನಿನ್ನ ರೆಕ್ಕೆಗಳನ್ನು ಕತ್ತರಿಸಿದ ಕಾಟಕ ನಾನು.
ಸಾವ್ಕಾರ, ಕಟ್ಕನ ಮನೆಯಲ್ಲಿ ಕುರಿ ಕಟ್ಟಿ ಅದು ನನ್ನ ಕೊಡಿಬಾಡ್ರಿ ಕೊಡಿಬಾಡ್ರಿ ಅಂದ್ರ ಬಿಡ್ತಾನೇನ್ರಿ ಕಟಗ? ಸಾವ್ಕಾರ, ಸಾಧ್ಯನ ಇಲ್ರಿ. ನಡೀರಿ, ಮುಂದೇನಾಕತಿ ಅಂತ ನೋಡಿದ್ರಾತು. ಹೋಗನ್ ಬರ್ರಿ ಸಾವ್ಕಾರ, ಹೋಗನ್ರಿ.
ಆಯ್ತು ಬಾ ಕುಲಕರ್ಣಿ.
ಜಯರಾಜ್, ನನ್ನ ಆಸೆಯಂತೆ ನಿನ್ನ ತಂಗಿ ಶೀಲಾ ನಾನು ಆಡಿಸುವ ಗೋಂಬೆ. ಇನ್ನು ಮುಂದೆ ಆ ಶಂಕರನ್ನು ಮುಗಿಸುವಂತೆ ಹೇಳುತ್ತೇನೆ. ನಂತರ ಜಯರಾಜ್, ನಿನ್ನನ್ನು ಮುಗಿಸಿ ನಿನ್ನ ಸರ್ವ ಆಸ್ತಿಯನ್ನು ವಶಪಡಿಸಿಕೊಳ್ಳುತ್ತೇನೆ.
ಲೇ ಕರ್ಣ, ಇನ್ನೊಂದು ಹೆಜ್ಜೆ ಮುಂದಿಟ್ಟಿದ್ದಾದರೆ ನಿನ್ನ ಬೋಳಿನ ಪುಟಕ್ಕೆ ಅಂತ್ಯ ಹಾಡಿಬಿಡುವೆ. ಕಪಟತನದಿಂದ ಕಣ್ಣಿಗೆ ಕಪ್ಪು ಬಟ್ಟೆಯನ್ನು ಕಟ್ಟಿಕೊಂಡು ಕತ್ತಲಲ್ಲಿ ಬಂದರೆ ಗೊತ್ತಾಗುವುದಿಲ್ಲ ಎಂದು ತಿಳಿದುಕೊಂಡಿರಿಯಾ ಮೂರ್ಖ? ನೀ ಬಂದೆ ಬರುತ್ತೀಯ ಅಂತ ಹೊಂಚು ಹೋಗಿದ ಹುಲಿಯಂತೆ ಕಾದು ಕುಳಿತಿದ್ದೆ. ಇನ್ನು ಮುಂದೆ ಇಲ್ಲಿಂದ ತಪ್ಪಿಸಿಕೊಂಡು ಹೋಗುವುದು ಅಷ್ಟೊಂದು ಸುಲಭದ ಕೆಲಸವಲ್ಲ. ಲೇ ಸೋಮ ಭೀಮ, ಕಟ್ಟಿರೋ ಇವನ ಕೈಗಳನ್ನ.
ದೌಡ್ ಬಂದ್ ಕಟ್ರಿ.
ಲೇ ಜಯರಾಜ್, ನಿನ್ನ ಆಳುಗಳಿಂದ ಕಟ್ಟಿದ ಕ್ಷಣ ಬೆಟ್ಟದಷ್ಟು ಬಲ ಬಂದಿತೆಂದು ಎಗರಾಡಬಿಡಲೇ ಮಗನ. ನೀನು ನಾನು ಮನಸ್ಸು ಮಾಡಿದರೆ ಈ ನಿನ್ನ ಆಳುಗಳನ್ನು ಅಟ್ಟಾಡಿಸಿ ಮೆಟ್ಟಿ ನಿಲ್ಲುವ ಭೂಪ ನಾನು.
ಲೇ ಕರ್ಣ, ಕಪಟ ಕಾರಸ್ಥಾನದಿಂದ ಕಟ್ಟಿರುವ ಈ ಭದ್ರವಾದ ಬಂಗಲೆಯಿಂದ ಕಾಗದ ಪತ್ರಗಳನ್ನು ಹೊತ್ತೊಯ್ಯುವುದು ಅಷ್ಟೊಂದು ಸುಲಭದ ಕೆಲಸವಲ್ಲ. ಕರ್ಣ, ನಿಮ್ಮಂತವರು ವಸ್ತ್ರ ದಾಟುವುದಕ್ಕಿಂತ ಮುಂಚೆ ಹೊಂಚು ಹಾಕಿ ಹಿಡಿಯುವುದು ಈ ಸಂಚುಗಾರ ಸಾಹುಕಾರನ ಕೆಲಸ.
ಲೇ ತಮ್ಮ ಕರ್ಣ, ಆಯಾ ನೋಡಿ ಪಾಯ ಹಾಕೋ ಮಕ್ಕಳಲ್ಲೇ ನಾವು. ನೀನು ಸುಮ್ನ ಇಷ್ಟೋ ತನಕ ಮುದುಕಿ ಕಲ್ಲು ಹೊತ್ತಂಗ ತೋಳೆ ತಮ್ಮ.
ಲೇ ಬಚ್ಚೆ, ಆಳುಗಳಿಂದ ಕಟ್ಟಿ ಹಾಕಿದಾಕ್ಷಣ ಬಂದೂಕು ತೋರಿಸಿದಾಕ್ಷಣ ಭಯ ಪಡಕ್ಕೆ ಇದೇನು ಹಾದರಕ್ಕೆ ಹುಟ್ಟಿದ ಪಿಂಡವೆಂದು ತಿಳಿದುಕೊಂಡಿರಲಿಲ್ಲ. ನನ್ನ ತಂದೆ ತಾಯಿಯರನ್ನು ಕೊಂದ ಸೇಡಿಗಾಗಿ ನಿಮ್ಮನ್ನು ಸರ್ವನಾಶ ಮಾಡಲು ಬಂದ ಈ ಕಲಿಯುಗದ ಅವತಾರ ಪುರುಷ ಈ ಕರ್ಣ.
ಲೇ ಕರ್ಣ, ನಿನ್ನ ತಂದೆ ತಾಯಿಗಳನ್ನು ಕೊಂದು ಯಾವುದೇ ಸಾಕ್ಷಿಗಳಿಲ್ಲದ ಹಾಗೆ ಮಾಡಿ ನಿನ್ನ ಸರ್ವ ಆಸ್ತಿಯನ್ನು ವಶಪಡಿಸಿಕೊಂಡ ಸರದಾರರು ನಾವು. ಈಗ ನೀನೇನಾದರೂ ಎದುರಾಡಿದರೆ ನಿನ್ನ ತಂದೆ ತಾಯಿ ಹೋದ ಜಾಗಕ್ಕೆ ನಿನ್ನನ್ನು ಕಳಿಸಬೇಕಾಗುತ್ತದೆ. ಎಚ್ಚರ!
ಲೇ ಬಚ್ಚೆ, ಸಾವಿಗಂಜಿ ಸುಮ್ಮನಾಗಿ ಶರಣಾಗುತ್ತೇನೆಂದು ತಿಳಿದುಕೊಂಡಿರುವಿರಾ ಮಕ್ಕಳ? ಥು! ನಿಮ್ಮಂತಹ ಬಂಡ ಬದ್ಮಾಸರ ಪಿಂಡಕ್ಕೆ ನೀರು ಬಿಡುವವರೆಗೂ ನನ್ನ ಮನಸ್ಸಿಗೆ ಸಮಾಧಾನವೇ ಇಲ್ಲ.
ಕುಲಕರ್ಣಿ, ನಮ್ಮ ಜೀವನದಲ್ಲಿ ಅಡ್ಡಗೋಡೆ ಆಗಿ ಸಡ್ಡು ಹೊಡೆಯುವ ಯಾವನೇ ಆಗಿರಲಿ ಅವರಿಗೆ ಸ್ಮಶಾನದ ಹಾದಿ ಸಮೀಪಿಸಿದಂತೆ.
ಸಾವ್ಕಾರ, ಈ ನನ್ನ ಮಗ ಒಮ್ಮೆಲೆ ಸತ್ರ ನಮಗ ಸಮಾಧಾನ ಆಗಲ್ರಿ. ಈ ನನ್ನ ಮಗ ನರಳಿ ನರಳಿ ಸಾಯ್ಬೇಕ್ರಿ. ಅದಕ್ಕ ಪೊಲೀಸ್ ಸ್ಟೇಷನ್ ಹೋಗಿ PSIಗೆ ರೊಕ್ಕ ಕೊಟ್ಟು ಹೇಳಿ ಬಂದೇನ್ರಿ. ಬರೋಬ್ಬರಿ ನನ್ನ ಮಗ ಮೆತ್ತಗ್ ಮಾಡಿ ಸಾಯ ತನಕ ಜೈಲ್ನಾಗ ಕೊಳಿಯ ಹಂಗ ಮಾಡು ಅಂತ ಅಂದ.
ಲೇ ದ್ರೋಹಿಗಳ, ನಿಮ್ಮ ಕರ್ಮಕ್ಕೆ ಸಾವು ಸಮೀಪಿಸಿದೆಂದು ತಿಳಿದುಕೊಳ್ಳಿ. ಕರ್ಮವನ್ನು ಮೆಟ್ಟಿ ನಿಂತು ಧರ್ಮಕ್ಕೆ ಜಯ ಸಿಗುವ ಕಾಲ ಹತ್ತಿರ ಬಂದಾಯಿತು.
ಸಾವ್ಕಾರ, ಬೋನ್ಯ ಸಿಕ್ರು ಈ ನನ್ನ ಮಗ ಸೊಕ್ಕು ಕಮ್ಮಿ ಆಗಿಲ್ಲ ನೋಡ್ರಿ. ಅವನವನ ಹಣ ಬರೀ ತರ್ತಂತಡ್ರಿ. ಬ್ಯಾಡ್ ತಗೊಂಡ್ ಎರಡು ಬಿಡ್ರಿ. ಮಾಡ್ರಿ ಬಂದ್ಗಿಂದ ಅವನಂತ
ಕುಲಕರ್ಣಿ, ನೀ ಹೇಳಿದ ಹಾಗೆ ಬೋರಿಕೋಲಿಂದ ಬೋರಿಸಿದಾಗಲೇ ಇವನಿಗೆ ಸೊಕ್ಕು ಕಡಿಮೆ ಆಗುವುದು.
ಜಲ್ದಿ ಹೊಡ್ರಿ. ಆ ಸೊತ್ತ ಅಳಿತಂದ್ರ ಬಂದ್ಗಿಂದಾನ ಬಿಡ್ರಿ ಗೌಡ.
ಗ್ರಾಮದಲ್ಲಿನ ಘಾತುಕರೇ, ನಿಲ್ಲಿಸಿ ನಿಮ್ಮ ಹೇಯ ಕೃತ್ಯವನ್ನು. ಮುಂದೊಂದು ಹೆಜ್ಜೆ ಇಟ್ಟರೆ
ಸುಟ್ಟು ಬಿಡುವೆ ಹುಷಾರ್. ಲೇ ಕುಲಕರ್ಣಿ, ಮೊದಲು ನನ್ನಣ್ಣನ ಕೈಗಳನ್ನು ಬಿಚ್ಚಲಕ್ಕೆ ಹೇಳು. ಲೇ ಮಗನ,
ತಡ್ಕೊಳ್ಳೋ ತಮ್ಮ, ತಡ್ಕ ಒಂದ್ ನಿಮಿಷ. ಬಿಡ್ರಿ, ಬಿಚ್ಚರ್ಲಿ, ಅವನ್ ಕೈ ಬಿಚ್ಚರ್ಲಿ. ಮೊದಲು ನಮ್ ಸಾವುಕಾರಿಗೆ ಏನ್ರ ಮಾಡ್ಯಾನ ಅವನ.
ಲೇ, ಯಾರಲೇ ನೀನು?
ನಾನು ಯಾರು? ನಿಮ್ಮ ಹಣೆ ಬರವನ್ನು ಬರೆಯುವ ಬ್ರಹ್ಮ. ಲೇ, ಎಷ್ಟು ದಿನ ರಾಜನಂತೆ ಅರಮನೆಯಲ್ಲಿ ರಾಜಭೋಗ ಅನುಭವಿಸ್ತಿದೆಯಲ್ಲ, ಇನ್ನು ಮುಂದೆ ಶ್ರೀಕೃಷ್ಣನ ಜನ್ಮಸ್ಥಳವಾದ ಜೈಲಿನಲ್ಲಿ ರಾಗಿ ಮುದ್ದೆ ಮುರಿಯುವ ಕಾಲ ಹತ್ತಿರ ಬಂದಾಯಿತು.
ಮಿಸ್ಟರ್ ಜಯರಾಜ್, ನಿಮ್ಮ ಮನೆಯಲ್ಲಿ ಕಳವು ಮಾಡಿದವರು ಯಾರು?
ಬಾರಪ್ಪ ಇನ್ಸ್ಪೆಕ್ಟ್ರ ಬಾ, ಒಳ್ಳೆ ಸಮಯಕ್ಕೆ ಬಂದ್ ನೋಡಿ. ಹಗ್ಗ ಅವನವನು ಒಮ್ಮಿಂದೊಮ್ಲೆ ಗುಡುಗು ಸಿಡ್ಲು ಹೊಡೆದಂಗ ಮಾತಾಡಕತ್ತಾನ್ರಿ ನನ್ನ ಮಗ.
ಬನ್ನಿ ಇನ್ಸ್ಪೆಕ್ಟರ್, ನಮ್ಮ ಮನೆಗೆ ಬಂದು ಕಳವು ಮಾಡಿದ್ದಲ್ಲದೆ ನಮಗೆ ಜೀವ ಬೆದರಿಕೆ ಹಾಕುತ್ತಿದ್ದಾರೆ. ಇವನನ್ನು ಅರೆಸ್ಟ್ ಮಾಡಿ.
ಒತ್ತು ಒಳಗೆ ಹಾಕಬೇಕಾಗಿರುವುದು ಅವರನ್ನಲ್ಲ ಮಿಸ್ಟರ್ ಜಯರಾಜ್, ನಿಮ್ಮಂತ ಹಂದಿಗಳನ್ನು. ಮಿಸ್ಟರ್ ಜಯರಾಜ್, ಊರನ್ನು ಹಾಳು ಮಾಡುವ ಇಂಥ ಲಪಂಗರು.
ಏನಲ್ಲ ತಮ್ಮ ಅದ ನೀನು ಡಾಕ್ಟರ್ ಆಗಿ ಬಂದ್ ಇವಾಗ ಇಲ್ಲಿ ಪೊಲೀಸ್ ಸ್ಟೇಷನ್ ಭಾರಿ ಮಾತಾಡಕತ್ತಿ ನೀನ.
ಏ ಕುಲಕರ್ಣಿ, ಧರ್ಮದ ಸಾಮ್ರಾಜ್ಯವನ್ನು ತುಳಿದು ಇಡೀ ಊರನ್ನೇ ಹಾಳು ಮಾಡಲು ಬಂದಿರುವ ನಿಮ್ಮಂತವರಿಗೆ ಒತ್ತು ಬುದ್ದು ಕಲಿಸಲು ಬಂದಿರುವ PSI ಸತ್ಯ ಅಂತ. ಏ ಜಯರಾಜ್, ಅಷ್ಟೇ ಅಲ್ಲ, ಬಡತನದಲ್ಲಿ ಸೋಗಿನಲ್ಲಿ ಬೆರೆತು PSI ನೌಕರಿಯನ್ನು ಮುಗಿಸಿ ಸ್ಪೆಷಲ್ CBI officer ಆಗಿ ಬಂದಿರುವ ಮಿಸ್ಟರ್ ಅರ್ಜುನ್ ಇವರೇ ನಮ್ಮ ಸಾಹೇಬ್ರು. ನಮಸ್ಕಾರ ಸಾಹೇಬ್ರೆ.
ಸತ್ಯ, ಇವರೆಲ್ಲನ್ನು ಅರೆಸ್ಟ್ ಮಾಡು.
Okay sir.
Jayaraj, ಅಂದೇ ನಾನು ಹೇಳಿದ್ದೆ, ನಿನ್ನ ಕರ್ಮ ಸಾಮ್ರಾಜ್ಯವನ್ನು ಕೆಡವಿ ಧರ್ಮ ಸಾಮ್ರಾಜ್ಯಕ್ಕೆ ನಾಂದಿ ಹಾಡಿ ನ್ಯಾಯ ದೇವತೆಗೆ ಜಯ ಸಿಗುವಂತೆ ಮಾಡುತ್ತೇನೆ ಅಂತ.
ಲೇ ಜಯರಾಜ್, ಕರ್ಮ ದಾರಿ ಬಿಟ್ಟಾಗ, ಕರ್ಮ ಹೆಚ್ಚಾದಾಗ ನಿಮ್ಮಂತವರನ್ನು ಬಗ್ಗು ಬಡಿಯಲು ಹುಟ್ಟಿ ಬಂದಿರುವವರು ಈ ಕಲಿಯುಗದ ಕರ್ಣಾರ್ಜುನರು.
ತೀರಿತು ಹುಟ್ಟಿದವರ ಛಲ.
ಒಡ ಹುಟ್ಟಿದವರ ಛಲ.
ಲೇ ಕರ್ಣಾರ್ಜುನ, ಇಲ್ಲಿಗೆ ಮುಗಿಯಿತೆಂದು ತಿಳಿಯಬೇಡಿರಲೇ. ಮುಂದೆ ಕವಿ ರಚಿಸುತ್ತಿರುವ ಅನ್ನ ಕೊಟ್ಟ ರೈತನಿಗೆ ಸಾವು ಕೊಟ್ಟ ಸರ್ಕಾರ ಎಂಬ ಸುಂದರ ಸಾಮಾಜಿಕ ನಾಟಕದಲ್ಲಿ ನರಸಿಂಹ ಬ್ರಹ್ಮರಾಗಿ ಬಂದು ನಿಮ್ಮ ಸತ್ಯ ಧರ್ಮದ ಹಾದಿಯನ್ನು ತುಳಿದು ಕರ್ಮವನ್ನು ಕುಣಿಯುವ ಹಾಗೆ ಮಾಡದಿದ್ದರೆ ನನ್ನ ಹೆಸರು ನರಸಿಂಹನೇ ಅಲ್ಲ.
ಏ ಕರ್ಣಾರ್ಜುನ, ಇವ್ರು ಹಿಡ್ಕನ ಹರಿಲಿಲ್ಲ, ನಾನು ಹಿಡ್ಕೊಂಡನೆ ಅಚ್ಚಕೊಬ್ರು ಇಚ್ಚಕೊಬ್ರು ಚೀರಿ ಆಡ್ತಾರ. ಏ ಮಿಸ್ಟರ್ ಜಯರಾಜ್, ಹಿಡಿದಿರುವನು PSI ಸತ್ಯ. ಬಾ ಸುಮ್ನ, ಏ ಬಾ ಸುಮ್ನ, ಬಾ ಸುಮ್ನ.
ಬಿಟ್ ಬರ್ರಿ ಸಾವ್ಕಾರ, ಇದು ಊದೋದ್ ಕೊಟ್ಟು ಬಾರ್ಸೋದ್ ಹಿಡ್ಕೊಂಡಂಗಾತು. ಇಷ್ಟು ದಿವಸಾನು ಜೊತೆಗೆ ಇದ್ದ ಹಾಳು ಮಾಡೇವಿ, ಅಲ್ಲಿ ಸ್ಕೆಚ್ ಹಾಕನಂತ ಬರ್ರಿ, ಇಬ್ಲಾರು ಜೊತೆಗೆ ಇರ್ತೇವಿ.
ಹೋಗಲೇ ಹೋಗು. ಅದೇ ಅನ್ನ ಕೊಟ್ಟ ರೈತನಿಗೆ ಸಾವು ಕೊಟ್ಟ ಸರ್ಕಾರ ಎಂಬ ನಾಟಕದಲ್ಲಿ ಶಿವನ ಸನ್ನಿಧಿಯೊಳಗಿನ ನಂದಿಯಾಗಿ ಬಂದು ನಿಮ್ಮಂತವರನ್ನು ಸೆರೆ ಪಡೆದು ಸತ್ಯಮೇವ ಜಯತೆ ಎಂದು ಎತ್ತಿಡಿತ್ತವೆ ಈ ಸಮಾಜಕ್ಕೆ.
ಲೇ ಜಯರಾಜ್, ಅದೇ ನಾಟಕದಲ್ಲಿ ನಿಮ್ಮಂತಹ ಸೊಕ್ಕಿದ ಶ್ರೀಮಂತರನ್ನು ಮೆಟ್ಟಿದ ಮಿಕ್ಕಿದ ಹುಲಿಯಾಗಿ ಬೋರ್ಗರೆಯುವ ಭಾರ್ಗವನಾಗಿ ಸಂಹಾರಗೈವೆ. ಅದೇ ನಾ ಕೊಡುವ ಅಂತಿಮ ತೀರ್ಪು. ಅಪಾರ್ಜುನ, ಹೋಗೋಣ.
ಮಾಚರಣ ಹೋಗೋಣ. ಏನೇನೋ.
ತಲಾಂತರದಿಂದಲೂ ಕಾಪಾಡಿಕೊಂಡು ಬಂದೆವು ಧರ್ಮವನ್ನು ತುಳಿದು ಆ ಮನೆ ದುಷ್ಟರ ಕೈಯಲ್ಲಿ ಸಿಕ್ಕು ಸ್ಮಶಾನದ ಮೋದಿಯವರಿಗೆ. ಆದರೆ ಇಂದು ಧರ್ಮವನ್ನು ನಂಬಿ ಕರ್ಮದಿಂದ ಮೆರೆಯುವ ದುಷ್ಟನ್ನು ನಿರ್ನಾಮ ಮಾಡಿ ಆ ದುಷ್ಟರ ದೇಸಾಯರ ಮನೆ ಮತ್ತೆ ಮತ್ತೆ ಮರಳಿ ಪಡೆದು ಒಡ ಹುಟ್ಟಿದವರಪ್ಪ ನೀವು, ಒಡ ಹುಟ್ಟಿದವರು.
ಅಣ್ಣ, ಈ ಊರಿನಲ್ಲಿ ಕರ್ಮ ಹೆಚ್ಚಾದಾಗ ಧರ್ಮದ ದೇಶ ಸಿಗುವ ಕಾಲ ಹತ್ತಿರ ಬಂದಾಯಿತು. ನನ್ನ ಹೃದಯದಲ್ಲಿ ಉರಿಯುತ್ತಿರುವ ನನ್ನ ತಂದೆ ತಾಯಿಯರನ್ನು ಕೊಂದ ಸೇಡು ನನ್ನ ತಂದೆಯ ತಾಯಿಯ ಆತ್ಮಕ್ಕೆ ಶಾಂತಿ, ತೀರಿತು ನನ್ನ ಛಲ.
ಹೌದಣ್ಣ, ಅಂದೇ IAS pass ಮಾಡಿ CBI ಕೆಲಸಕ್ಕೆ ಸೇರಿಕೊಂಡಾಗ ಸರ್ಕಾರ ನನಗೆ ಕೆಲಸ ಕೊಟ್ಟಿತ್ತು ವಸಂತರಾವ್ ದೇಸಾಯಿ ಕೊಲೆ ಮಾಡಿದವರನ್ನು ಕಂಡುಹಿಡಿಯುವ ಕೆಲಸ. ಅದಕ್ಕಾಗಿ ಯಾರಿಗೂ ಗೊತ್ತಾಗದೆ ಇನ್ವೆಸ್ಟಿಗೇಷನ್ ಕೈಗೊಂಡೆ. ಬಟ್ ಅದು ನನ್ನ ತಂದೆ ತಾಯಿಯ ಕೊಲೆ ಅಂತ ಗೊತ್ತಾಗಿತ್ತು ನೀವು ನನ್ನನ್ನು ಭೇಟಿಯಾದಾಗ. ಬಟ್ ಆ ದೇವರಾಟ ಬಲ್ಲವರು ಯಾರು? ನನ್ನ ತಂದೆ ತಾಯಿಯ ಋಣ ತೀರಿಸಿದಂತಾಯ್ತು.
ಅಣ್ಣ, ಆ ನೀಚ ಹೆಣ್ಣಿನ ಮಾತನ್ನು ಕೇಳಿ ನಿಮಗೆ ಮಾಡಬಾರದನ್ನೆಲ್ಲ ಮಾಡಿಬಿಟ್ಟೆ ಅಣ್ಣ. ನಿಮ್ಮನ್ನೆಲ್ಲ ಮನೆಯಿಂದ ಹೊರಗೆ ಹಾಕಿಬಿಟ್ಟೆ. ಈ ಪಾಪಿಯನ್ನು ಕ್ಷಮಿಸಿ ಬಿಡಣ್ಣ, ಕ್ಷಮಿಸಿ ಬಿಡು.
ಹಾಗೆಲ್ಲ ಮಾತಾಡಬೇಡ ಶಂಕರ್. ನೋಡಪ್ಪ, ಈ ವಿಧಿಯಾಟದಲ್ಲಿ ಹಿಂದಿನ ಜನ್ಮದಲ್ಲಿ ನಾವು ಮಾಡಿರುವ ಪಾಪವನ್ನ ತೊಳೆದುಕೊಳ್ಳೋದಕ್ಕೆಂದು ಈ ಜನ್ಮದಲ್ಲಿ ಬಂದಿರುವ ಪಾತ್ರಧಾರಿಗಳಷ್ಟೇ ನಾವು.
ಮಾವ, ದೇವರ ಗುಡಿ ಅಂತಿರುವ ನಿಮ್ಮ ಮನೆಗೆ ನಾನು ಬಂದು ಮೈಲಿಗೆ ಮಾಡಿಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ಶಂಕರ್, ನೀವು ಕೂಡ ನನ್ನನ್ನು ಕ್ಷಮಿಸ್ಬಿಡಿ ಶಂಕರ್.
ಶೀಲಾ, ಹೆಣ್ಣು ಸಂಸಾರದ ಕಣ್ಣಾಗಬೇಕೆ ಹೊರತು ಹುಣ್ಣಾಗಬಾರದಮ್ಮ. ಅದಕ್ಕೆ ಇನ್ನು ಮುಂದೆಯಾದರೂ ಒಳ್ಳೆ ರೀತಿಯಿಂದ ಬಾಳಿ ಈ ಮನೆಯ ಮರ್ಯಾದೆಯನ್ನು ಕಾಪಾಡಿಕೊಂಡು ಹೋಗಮ್ಮ. ಶಂಕರ, ಅರ್ಜುನ, ನಮ್ಮ ತಂದೆ ತಾಯಿಯವರ ಸಂಬಂಧಪಟ್ಟ ಕಾಗದ ಪತ್ರಗಳು ಇದರಲ್ಲಿವೆ, ತೆಗೆದುಕೊಳ್ಳಿ.
ಕರ್ಣ, ಆಸ್ತಿ ಆಸೆಗಾಗಿ ಕೊಲೆ ಮಾಡುವ ಈ ಸಹೋದರರು ಈ ಸಮಾಜದಲ್ಲಿ ಅಣ್ಣ ತಮ್ಮಂದಿರು ನಿಮ್ಮನ್ನು ನೋಡಿ ಕಲಿತುಕೊಳ್ಳಬೇಕಪ್ಪ. ನೀನು ಕಲಿಯುವುದ ಕರ್ಣಪ್ಪ, ಕಲಿಯುವುದ ಕರ್ಣ.
ಶಂಕರ, ಹಾ ಶೀಲಾ ಬನ್ನಿ. ಶಂಕರ್, ಇಂದಿನಿಂದ ಈ ದೇಸಾಯಿ ಮನೆತನದ ದೊರೆಯಾಗಿ. ಹಾ ಶೀಲಾ ಬಾರಮ್ಮ, ನೀನು ಬಯಸಿ ಬರುವ ಹೆಣ್ಣು ಮಕ್ಕಳಿಗೆ ಆಶ್ರಯ ನೀಡಮ್ಮ. ಇದೇ ಈ ಕರ್ಣಾರ್ಜುನರು ಕೊಡುವ ಮಾತು. ಹಾ ಶಂಕರ್
ಅಣ್ಣ, ಏನು ಮಾಡುತ್ತಿರುವೆ ಅಣ್ಣ ನೀನು?
ಹೌದು ಶಂಕರ, ಅರ್ಜುನನ ಮಾತಿನಲ್ಲಿ ಸತ್ಯವಿದೆ. ಒಪ್ಪಿಕೊಂಡು ಅಣ್ಣನ ಆಶೀರ್ವಾದ ತೆಗೆದುಕೋ.
ಅಣ್ಣ, ಇಲ್ಲಿಯವರೆಗೂ ಈ ಮನೆಯ ಮಗನಾಗಿ ನಡೆದುಕೊಂಡೆ. ಬಟ್ ಇನ್ನು ಮುಂದೆ ಶೀಲಾ ನೀನು ಕಾನೂನು ಕೈ ಎತ್ತಿಕೊಂಡು ಪೃಥ್ವಿರಾಜನನ್ನು ಕೊಲೆ ಮಾಡಿ ಕೊಂದಿದ್ದಕ್ಕಾಗಿ ಶೀಲಾ ನಿನ್ನನ್ನು ಅರೆಸ್ಟ್ ಮಾಡುತ್ತಿದ್ದೇನೆ. ಹಾ ಸತ್ಯ, ಶೀಲಾನನ್ನು ಅರೆಸ್ಟ್ ಮಾಡು.
ಆಯ್ತು ಮಾವ, ನಾನು ಕೊಲೆ ಮಾಡಿದೆ. ಆ ಕಾರಣಕ್ಕಾಗಿ ಶಿಕ್ಷೆಯನ್ನು ಅನುಭವಿಸಿ ಪುನಃ ಈ ಮನೆಗೆ ಬಂದು ಯಾವ ಕಾರಣಕ್ಕೂ ನನ್ನಿಂದ ಚ್ಯುತಿ ಬರದಂತೆ ನಡೆದುಕೊಳ್ತೇನೆ.
ಏನೇ ಆದರೂ ಆ ಶ್ರೀ ಗುರು ಗಂಗಾಧರೇಶ್ವರ ನಮ್ಮನ್ನೆಲ್ಲರನ್ನು ಒಂದುಗೂಡಿಸಿದ್ದಕ್ಕಾಗಿ ಅವನಿಗೆ ಎಲ್ಲರೂ ತಲೆಬಾಗಿ ಮಂಗಳ ಹಾಡೋಣ.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ನೆಲೆಗೊಳ್ಳುವುದೇ ಜಗತಿ ಸಂಸಾರ, ನೆಲೆಗೊಳ್ಳುವುದೇ ಜಗತಿ ಸಂಸಾರ. ಪಾಲಿಸುವರವ ನಿನ್ನಯ ಬಕುತರ, ಪಾಲಿಸುವರವ ನಿನ್ನಯ ಬಕುತರ. ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ. ಬಾಲಚಂದ್ರಧರ ಅನುಸೂಯಾಸುತು, ಬಾಲಚಂದ್ರಧರ ಅನುಸೂಯಾಸುತು, ಹರ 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 ಕರಿವಾ ಗುರುರ, ಹರ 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 ಕರಿವಾ ಗುರುರ. ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ,
ಬೋಲೋ ಭಾರತ್,
ಕರುಣ ಸಾಗರ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ. ಏನೇ ಬರಲಿ, ಏನೇ ಬರಲಿ, ಗಂಗಾಧರೇಶ್ವರ ನವತರುಣ ನಾಟ್ಯ ಸಂಘಕ್ಕೆ, ಗಂಗಾಧರೇಶ್ವರ ನವತರುಣ ನಾಟ್ಯ ಸಂಘಕ್ಕೆ ಜಯ ಮಂಗಲಂ ಜಯ ನಮಃ ಪಾರ್ವತಿ.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ, ಜಯವಾಗಲಿ, ಜಯವಾಗಲಿ. ಪಾರ್ವತಿ ಪತಿಶಿವರ ಮಹಾದೇವ.
ಇದುವರೆಗೂ ಎಲ್ಲ.